ಕಲಬುರಗಿ ಪೊಲೀಸರ ಬಹುದೊಡ್ಡ ಕಾರ್ಯಾಚರಣೆ, ಮಾಲೀಕರಿಗೆ ಮರಳಿಸಿದ ಕಳ್ಳತನವಾಗಿದ್ದ 105 ಬೈಕ್ಗಳು, ಸಾರ್ವಜನಿಕರು ಫುಲ್ ಖುಷ್. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. Karnataka police ಅಂದ್ರೆ ಸುಮ್ಮನೆ ಅಲ್ಲ. ಕದಂಬ ಬಾಹುವುಳ್ಳ ನಮ್ಮ ಪೊಲೀಸರು ಕಳ್ಳರು ಎಷ್ಟೇ ಚಾಲಾಕಿ ಇದ್ದರೂ ಅವರನ್ನ ಹಿಡಿದು ಕಂಬಿ ಹಿಂದೆ ತಳ್ಳುವುದು ಶತಸಿದ್ಧ. ಕಲಬುರಗಿ ನಗರದಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ 37 ಪ್ರಕರಣಗಳನ್ನು ಭೇದಿಸಿ 54 ಲಕ್ಷ ರೂಪಾಯಿ ಬೆಲೆ ಬಾಳುವ 105 ದ್ವಿಚಕ್ರ ವಾಹನಗಳನ್ನು ಕಳ್ಳರಿಂದ ವಶಪಡಿಸಿಕೊಂಡು ಮಾಲೀಕರಿಗೆ ಮರಳಿಸಿದ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದೆ. ಬೈಕ್ ಕಳ್ಳರ ಜಾಲವನ್ನ ಭೇದಿಸಿದ ಹಿರಿಯ ಮತ್ತು ಕಿರಿಯ ಪೊಲೀಸ್ ಸಿಬ್ಬಂದಿಗಳಿಗೆ ನಮ್ಮ Target Truth ವಾರ್ತಾವಾಹಿನಿ ಕಡೆಯಿಂದ ಬಹುದೊಡ್ಡ ಸೆಲ್ಯೂಟ್. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಪತ್ರಿಕಾ ಪ್ರಕಟಣೆ ಸಭೆಗೆ ಆಹ್ವಾನಿಸ್ತಾ ಇದ್ದೀನಿ. ಇದರಲ್ಲಿ ತಮಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ದ್ವಿಚಕ್ರ ವಾಹನಗಳ ಏನು ಕಳ್ಳತನ ಪ್ರಕರಣಗಳ ವರದಿಯಾಗಿದ್ದಾವೆ, ಅವುಗಳ ಪತ್ತೆ ಹಿನ್ನೆಲೆಯಲ್ಲಿ ಕಳೆದ 1-2 ತಿಂಗಳುಗಳಿಂದ ವಿಶೇಷವಾದ ತಂಡಗಳನ್ನ ಮಾಡಲಾಗಿತ್ತು. ಠಾಣಾ ಮಟ್ಟದಲ್ಲಿ ಈ ವಿಶೇಷ ತಂಡಗಳು ಕಾರ್ಯನಿರ್ವಹಿಸ್ತಾ ಇದ್ವು. DCP law and DCP crimes ಅವರ ಮಾರ್ಗದರ್ಶನದಲ್ಲಿ ಈ ನಮ್ಮ ವಿಶೇಷ ತಂಡಗಳು ಒಟ್ಟು 30 ಜನ ಆರೋಪಿಗಳನ್ನ ದ್ವಿಚಕ್ರ ವಾಹನ ಕಳ್ಳತನ ಮಾಡುವ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ 2 ಜನ ಬಾಲ ಅಪರಾಧಿಗಳು ಕೂಡ. ಒಟ್ಟು ಈ 30 ಆರೋಪಿಗಳಿಂದ 105 ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅದರ ಅಂದಾಜು ಕಿಮ್ಮತ್ತು ನಿಯರ್ಲಿ 55 lakhs worth ಒಂದು ರಿಕವರಿ ಆಗಿದೆ. ಅದರಲ್ಲಿ ತಾವು ವಿವರವಾಗಿ ಅಂತಂದ್ರೆ, ನಮ್ಮ ಸಬರ್ಬನ್ ಪೊಲೀಸ್ ಸ್ಟೇಷನ್ ತಂಡ ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು 25 ದ್ವಿಚಕ್ರ ವಾಹನಗಳನ್ನ, ಕಳ್ಳತನವಾಗಿರುವ ವಾಹನಗಳನ್ನ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು 10 ಜನ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಸ್ಟೇಷನ್ ಬಜಾರ್ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ 2 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ ಮತ್ತು 23 ಕಳುವಾಗಿರುವ.
ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದೆ. ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ 20 ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದೆ ಮತ್ತು 4 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಅದೇ ರೀತಿ ಆರ್ಜಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ 5 ಜನ ಆರೋಪಿಗಳ ಬಂಧನ ಮತ್ತು 8 ಬೈಕ್ಗಳ ವಶ. ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ಅಲ್ಲಿ 2 ಜನ ಆರೋಪಿಗಳ ಬಂಧನ ಮತ್ತು 6 ಬೈಕ್ಗಳ ವಶ. ರೋಜಾ ಪೊಲೀಸ್ ಸ್ಟೇಷನ್ ಅಲ್ಲಿ 2 ಜನ ಆರೋಪಿಗಳು ಬಂಧನ ಮತ್ತು 9 ಕಳವಾಗಿರುವ ವಾಹನಗಳ ವಶಪಡಿಸಿಕೊಂಡಿದ್ದಾರೆ. ನಂತರ ಎಂಪಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ 4 ಜನ ಆರೋಪಿಗಳಿಂದ 6 ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ 3 ಜನ ಆರೋಪಿಗಳಿಂದ 5 ಕಳವಾಗಿರುವ ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಹೀಗೆ ಒಟ್ಟು 37 ರಿಪೋರ್ಟೆಡ್ ಬೈಕ್ ಥೆಫ್ಟ್ ಕೇಸ್ಗಳನ್ನು ಪತ್ತೆ ಮಾಡುವ ಸಂದರ್ಭದಲ್ಲಿ ಯಶಸ್ವಿಯಾಗಿ 30 ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ ಮತ್ತು 105 ಕಳ್ಳತನ ಆಗಿರುವ ವಾಹನಗಳನ್ನ ವಶಪಡಿಸಿಕೊಂಡಿದ್ದಾರೆ. ಅದರ ಅಂದಾಜು ಬೆಲೆ ನಿಯರ್ಲಿ 55 ಲ್ಯಾಕ್ ಬರುತ್ತೆ. ಇದರಲ್ಲಿ ನಾವು ಮತ್ತೆ ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿದೆ, ಸುಮಾರು 58 ಬೈಕ್ಸ್ ಇದೆ ಮತ್ತು ಸೂಪರ್ ಸ್ಪ್ಲೆಂಡರ್ ಬೈಕ್ಸ್ ಇದೆ, ಪ್ಯಾಷನ್ ಪ್ರೋ 13 ಬೈಕ್ಸ್ ಇದೆ, ಡಿಯೋ ಬೈಕ್ಸ್ 5 ಇದೆ, ಹೋಂಡಾ ಶೈನ್ 7, ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ 4 ಇದೆ, ಬಜಾಜ್ ಪಲ್ಸರ್ 5 ಇದೆ, ಹೋಂಡಾ ಆಕ್ಟಿವಾ 4 ಇದೆ, TVS ಮತ್ತು ಯಮಹ ಇದ್ದಾರೆ, ಇನ್ಕ್ಲೂಡಿಂಗ್ ರಾಯಲ್ ಎನ್ಫೀಲ್ಡ್ ಬೈಕ್ಸ್ 6 ಬೈಕ್ಸ್ ಇದೆ. ಹೀಗೆ ವಿವಿಧ ಮಾದರಿಯ ವಾಹನಗಳನ್ನ ಕಳ್ಳತನ ಆಗಿದೆ. ಒಟ್ಟು 105 ವೆಹಿಕಲ್ಸ್ ಗಳನ್ನ ಕಳ್ಳತನ ಮಾಡಿದೆ. ಈಗ ಒಂದು ಈ ಆರೋಪಿಗಳ ಒಂದು ವಿಚಾರಣೆ ತಿಳಿದು ಬಂದಿರೋದ್ರಿಂದ ಹೆಚ್ಚಿನದಾಗಿ around early 20 to 30 years age group ಅಲ್ಲಿ ಹೆಚ್ಚಿನ ಆರೋಪಿ. ಹೆಚ್ಚಿನದಾಗಿ ಇವರು ಕಳ್ಳತನ ಮಾಡ್ತಾ ಇರುವಂತ ರೀಸನ್ ಅಂತಂದ್ರೆ ಅವರ ದುಂದು ವೆಚ್ಚಕ್ಕಾಗಿ, ಏನು ಈ ವೈಯಕ್ತಿಕವಾಗಿ ಕೆಲವು ಲಿಕ್ಕರ್ ಅಡಿಕ್ಟ್ಸ್ ಇದ್ದಾರೆ ಅಥವಾ ಬೇರೆ ಬೇರೆ ದುಂದು ವೆಚ್ಚಕ್ಕೋಸ್ಕರ ಅವರು ವಾಹನಗಳ ಕಳ್ಳತನ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಕಳ್ಳತನ ಮಾಡಿರುವುದು ಗ್ರಾಮೀಣ ಪ್ರದೇಶಗಳಲ್ಲಿ yearly 10 to 15,000, 20,000 rupees ಅವರು ಮಾಡ್ತಾ ಇದ್ದಾರೆ. ಮತ್ತೆ ಇವರ ಆಯ್ಕೆ ಮಾಡುವಂತ ಪ್ರದೇಶಗಳು ಎಲ್ಲಿ ಅವರು ಕಳ್ಳತನ ಮಾಡ್ತಾರೆ, ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳು, ಪಬ್ಲಿಕ್ ಪ್ಲೇಸ್ಗಳಲ್ಲಿ. ಅದರಲ್ಲಿ ಪ್ರಮುಖವಾಗಿ ಎಲ್ಲಿ CCTVಗಳು ಹಾಕಿಲ್ಲ, ಎಲ್ಲಿ ವಾಹನಗಳು ರಸ್ತೆ ಬದಿ ನಿಲ್ಲಿಸಿರ್ತಾರೆ, ಕೆಲವು ಕಡೆ ವಾಹನದಲ್ಲಿನೇ ಕೀ ಎಲ್ಲ ಬಿಟ್ಟಿರ್ತಾರೆ, ಮತ್ತೆ ಕೆಲವು ಕಡೆ ಈ ಸೈಡ್ ಲಾಕ್ ಅನ್ನು ಅಳವಡಿಸ್ಕೊಂಡಿಲ್ಲ, ಸೈಡ್ ಲಾಕ್ ಮತ್ತೆ ಕೆಲವು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಅಬಂಡನ್ ಮಾಡುತ್ತಿರ್ತಾರೆ. 2-3 ದಿನ ಅಲ್ಲೇ ಬಿಟ್ಟು ಹೋಗಿರ್ತಾರೆ. ಬೇರೆ ಈಗ ಉದಾಹರಣೆ ಇಲ್ಲಿಂದ ರಾಯಚೂರು ಹೋಗಿರುವಂತವು ಅಥವಾ ಯಾದಗಿರಿ ಕಳ್ಸಿದ್ರು 2-3 ಡೇಸ್ ಅಲ್ಲೇ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಪಾರ್ಕ್ ಮಾಡಿರ್ತಾರೆ. ಬೇಸಿಕಲಿ ಅಬಂಡನ್ ಅಂತವೆಲ್ಲ ಗಮನಿಸಿ ಅವರು ವಾಹನಗಳನ್ನ ಕಳ್ಳತನ ಮಾಡ್ತಾರೆ. ಮತ್ತು ಏನ್ ಮಾಡ್ತಾ ಇದ್ದಾರೆ ಈಗ ಇವರು ಕಳ್ಳತನ ಮಾಡಿದಂತ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಮಾರಾಟ ಒಂದು ಈಗಾಗಲೇ ಹೇಳಿದ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ. ಅದರಲ್ಲಿ ಕೆಲವು ನಮಗೆ ನಂಬರ್ ಪ್ಲೇಟ್ಗಳನ್ನು ಕೂಡ ಚೇಂಜ್ ಮಾಡುವಂಥದ್ದು ತಿಳಿದು ಬಂದಿದೆ. ಆ ಸೆಕ್ಷನ್ ಅವ್ರ ಮೇಲೆ ಕ್ರಮ. ಮತ್ತೆ ತಮ್ಮ ಮುಖಾಂತರ ನಾವು ಸಾರ್ವಜನಿಕ ಗಮನಕ್ಕೆ ಕೆಲವು ಸೇಫ್ಟಿ ಜಸ್ಟ್ ಪ್ರಿಕಾಷನ್ಸ್ ಅವರೆಲ್ಲ ತೆಗೆದುಕೊಂಡ್ರೆ ಈ ವಾಹನ ಕಳ್ಳತನ ಮಾಡಲಿಕ್ಕೆ ಏನು ಒಂದು ಅವಕಾಶ ಸಿಗುತ್ತೆ, ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಅದರಲ್ಲಿ ಪ್ರಮುಖವಾಗಿ ವಾಹನಗಳನ್ನು ಆದಷ್ಟು ತಮ್ಮ ವಿತಿನ್ ಕಾಂಪೌಂಡ್ ವಾಲ್, ವಿತಿನ್ ತಮ್ಮ ಪ್ಲೇಸ್ಗಳಲ್ಲಿ ಸೈಡ್ ಲಾಕ್ ಕಂಪಲ್ಸರಿ ಆಗುತ್ತೆ. ಅದ್ರ ಜೊತೆಗೆ ಈಗ ವೀಲ್ ಲಾಕ್ ಬಂದಿದೆ, wheel lock, even petrol lock ಅದನ್ನು ಕೂಡ small cost but save your property. ಅದ್ರ ಜೊತೆಗೆ ಈಗೇನು ಸಾರ್ವಜನಿಕ ಸ್ಥಳಗಳಿದೆ, ಈಗ ಬಸ್ ಸ್ಟ್ಯಾಂಡ್ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಅಲ್ಲೆಲ್ಲ ನಿಮಗೆ ಪೇಡ್ ಪಾರ್ಕಿಂಗ್ ಫೆಸಿಲಿಟಿ, ಆದಷ್ಟು ಈ ಪೇಡ್ ಪಾರ್ಕಿಂಗ್ ಫೆಸಿಲಿಟಿ ಬಳಸ್ಕೊಳ್ಳಿ. ಮತ್ತು ಎಲ್ಲಿ ನಿಮ್ಮ ಮನೆಗಳ ಕಾಂಪೌಂಡ್ ಒಳಗಡೆ ನಿಲ್ಲಲಿಕ್ಕೆ ಒಂದ್ ವೇಳೆ ಅವಕಾಶ ಇಲ್ಲ ಅಂತಂದ್ರೆ ಹೊರಗಡೆ ನಿಲ್ಲಿಸಿದ್ರೆ ರಸ್ತೆಯಲ್ಲಿ ಅಟ್ಲೀಸ್ಟ್ CCTV ಅಳವಡಿಸಿ, it will act as a defence. ಮತ್ತು ಒಂದ್ ವೇಳೆ ಯಾರು ಅದನ್ನ ಕಳ್ಳತನ ಮಾಡಿದ್ರೆ ಒಳ್ಳೆ ಸಾಕ್ಷ್ಯನೂ ಕೂಡ ಆರೋಪಿಗಳ ಬಗ್ಗೆ ಕೂಡ ನಮಗೆ ಒಂದು ಸುಳಿವು ಸಿಗುತ್ತೆ. ಈಗ ನಮ್ಮ ಏನ್ ತಂಡಗಳು ಪತ್ತೆ ಮಾಡಿ ಕೆಲವು ಪ್ರಕರಣಗಳಲ್ಲಿ ನಮಗೆ ಈಗ ತಾಂತ್ರಿಕ ಸಾಕ್ಷ್ಯಗಳು CCTV ಕೂಡ ನಮಗೆ ಸಹಾಯ ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿ ವಿನಂತಿಸುವಂತೆ ಆಸ್ ಫಾರ್ ಆಸ್ ಪಾಸಿಬಲ್ ಈ ಕೆಲವು ಸೇಫ್ಟಿ ಮೆಷರ್ಸ್ ಈಗಾಗಲೇ ಹೇಳಿದ ಪಾರ್ಕಿಂಗ್, CCTV ಮತ್ತೆ ಕೀಯನ್ನ ಗಾಡಿ ಬಿಟ್ಟು 5 ನಿಮಿಷಕ್ಕೆ ಈಗ ರಸ್ತೆಗೆ ನಿಲ್ಲಿಸಿ ಹೋಗ್ತಾರೆ, ಬಂದು 15 ನಿಮಿಷದಲ್ಲಿ ಬಂದು ನೋಡಿದಾಗ ಗಾಡಿ ಇರಲ್ಲ ಅಥವಾ ಈ CCTV ಅಳವಡಿಸ್ಕೊಂಡು ಹೋಗ್ತೀವಿ. ಇಲ್ಲಿವರೆಗೆ ಏನ್ ಹೇಳಿದ್ವಿ ಮಿನಿಮಮ್ ಸೇಫ್ಟಿ ಮೆಷರ್ಸ್, ಈಗ HSR ಒಂದು ವೇಳೆ ನಿಮಗೆ ಈ ವೆಹಿಕಲ್ ಗಳೆಲ್ಲ ಮತ್ತೆ GPS ಕೂಡ ಅಳವಡಿಸ್ಲಿಕ್ಕೆ ಅವಕಾಶ ಇದೆ. ನಿಮ್ಮ ವೆಹಿಕಲ್ ಒಂದು 5,000 ರುಪೀಸ್ ಅಲ್ಲಿ ನಿಮಗೆ GPS ಅನ್ನು ಕೂಡ ನೀವು ವೆಹಿಕಲ್ ಫಿಕ್ಸ್ ಮಾಡಬಹುದು. ಅದು ಡಿಸ್ಕ್ರೀಟ್ ಆಗಿರುತ್ತೆ. ನಿಮ್ಮ ವೆಹಿಕಲ್ ಅವರು ಎಲ್ಲೇ ತೆಗೆದುಕೊಂಡು ಆಟೋಮೆಟಿಕ್ ಇದೇ ತರ ಲೊಕೇಶನ್. ಸೊ ಇಷ್ಟು ನಾನು ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ವಿನಂತಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಈಗ ನಮ್ಮ ತಂಡ ಏನು ಇಷ್ಟು ಆರೋಪಿಗಳನ್ನ ಯಶಸ್ವಿಯಾಗಿದ್ದಾರೆ ಮತ್ತು ವಾಹನ ವಶಪಡಿಸಿಕೊಳ್ಳಲ್ಲಿ ಯಶಸ್ವಿಯಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ ಮತ್ತು ತಮ್ಮ ಮುಂದೆ ಪ್ರಶಂಸನಾ ಪತ್ರವನ್ನು.